ವೀಕ್ಷಕರೇ, ನೀವು ಕೆಲವರು ಹೇಳೋದನ್ನ ಕೇಳೇ ಇರ್ತೀರಿ, ಅಯ್ಯೋ ಏನ್ ಮಾಡೋದ್ರಿ, ದುಡ್ಡೇ ಬರಲ್ಲ, ಬಂದ್ರೂ ನಿಲ್ಲೋದಿಲ್ಲ ಅಂತ ಬೇಸರದಿಂದ ಹೇಳ್ತಾನೆ ಇರ್ತಾರೆ. ಅಷ್ಟೇ ಅಲ್ಲ, ದಾರಿ ಕಾಣದೆ ಕಂಗಾಲಾಗಿ ಹೋಗಿರ್ತಾರೆ. ಇನ್ನು ನಿಮಗೂ ಇಂಥ ಸಮಸ್ಯೆ ಎದುರಾಗಿರಲೂಬಹುದು. ಇದರಿಂದಲೇ ನಾವು ಇವತ್ತು ಅಂಥ ತೊಂದರೆ ಇರೋರಿಗೆ ಒಂದು ಸೂಕ್ತವಾದ ಪರಿಹಾರವನ್ನ ಹೇಳಿಕೊಡ್ತೀವಿ. ಇದಕ್ಕೆ ನೀವು 1 ರೂಪಾಯಿ ಖರ್ಚು ಮಾಡಬೇಕಾಗಿಲ್ಲ, ಯಾರ ಬಳಿಯೂ ಹೋಗಿ ಏನನ್ನೂ ಕೇಳೋ ಹಾಗೂ ಇಲ್ಲ, ಮನೆಯಲ್ಲೇ ನೀವು ಮಾಡ್ಕೋಬಹುದು. ಅದು ಏನಪ್ಪಾ ಅಂದ್ರೆ ಒಂದಷ್ಟು ಬದಲಾವಣೆ ಅಷ್ಟೇ. ಅದು ಮತ್ತೇನೂ ಅಲ್ಲ, ಮನೆಯ ತಿಜೋರಿಯನ್ನ ಇಡೋ ಜಾಗವನ್ನ ಬದಲಾವಣೆ ಮಾಡೋದು. ಅದು ಹೇಗೆ, ಎಲ್ಲಿಟ್ಟರೆ ನೀವು ಆರ್ಥಿಕವಾಗಿ ಮುಂದುವರಿಯುತ್ತೀರಿ ಅನ್ನೋದನ್ನ ಈಗ ಹೇಳ್ತೀವಿ. ಆದರೆ ಅದಕ್ಕೂ ಮೊದಲು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮಗೆ ಏನು ಅನ್ನಿಸುತ್ತೋ ಅದನ್ನು ಕಮೆಂಟ್ ಮಾಡಿ. ಸರಿ, ಬನ್ನಿ ವಿಷಯಕ್ಕೆ ಬರೋಣ. ಹಣವಿದ್ರೆ ನೀವು ದಿನಕರನಂತೆ, ಇಲ್ಲದಿದ್ರೆ ಶ್ವಾನದಂತೆ. ಈ ಮಾತನ್ನ ಹಿರಿಯರು ಸರಿಯಾಗೇ ಹೇಳಿದ್ದಾರೆ. ನಿಜ, ನಿಮ್ಮ ಅಗತ್ಯತೆಯನ್ನ ಪೂರೈಸುವ ವಸ್ತು ಅಂದರೆ ಹಣ. ಇದರಿಂದ ಹಣ ಪ್ರತಿಯೊಬ್ಬ ವ್ಯಕ್ತಿಗೂ ಅತ್ಯಗತ್ಯ. ಹಣವಿಲ್ಲದೆ ಜೀವನದಲ್ಲಿ ಏನನ್ನೂ ಪಡೆದುಕೊಳ್ಳಲು ಸಾಧ್ಯವಿಲ್ಲ. ಲಕ್ಷ್ಮೀದೇವಿಯ ಪ್ರತಿರೂಪವಾದ ಹಣ ಹಾಗೂ ಹಣದ ಪೆಟ್ಟಿಗೆಯನ್ನ ಮನೆಯಲ್ಲಿ ವಿಶೇಷ ಸ್ಥಾನದಲ್ಲಿ ಇಟ್ಟು ಪೂಜಿಸಬೇಕು ಅಂತಾರೆ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಯಾವ ಸ್ಥಳದಲ್ಲಿ ಮತ್ತು ದಿಕ್ಕಿನಲ್ಲಿ ಹಣವನ್ನ ಇಡ್ತೀರಿ ಅನ್ನೋದರ ಮೇಲೆ ಸಂತೋಷ ಹಾಗೂ ಸಮೃದ್ಧಿಯು ವೃದ್ಧಿಯಾಗುತ್ತೆ. ಜೀವನದಲ್ಲಿ ಎಂದಿಗೂ ಹಣದ ಕೊರತೆಯಾಗಬಾರದು. ವ್ಯಾಪಾರ ಮತ್ತು ವೃತ್ತಿಯಲ್ಲಿ ನಿರಂತರವಾಗಿ ಹಣದ ಹರಿವು ಇರಬೇಕು ಎಂದರೆ ಕೆಲವು ನಿಯಮಗಳನ್ನು ಅನುಸರಿಸಬೇಕು. ಅದನ್ನು ಹೇಳ್ತಾ ಹೋಗ್ತೀವಿ, ಕೇಳಿ. ಮನೆಯ ಕೊಠಡಿಯ ಉದ್ದಳತೆ ಹಾಗೂ ಕೆಲವು ವಸ್ತುಗಳನ್ನು ಜೋಡಿಸುವಾಗ ನಮಗೆ ಹೇಗೆ ಅನುಕೂಲ ಆಗುತ್ತೋ ಆ ರೀತಿಯಾಗಿ ಜೋಡಿಸ್ತಾರೆ. ಇದರಲ್ಲಿ ತಿಜೋರಿಯನ್ನೂ ಅಷ್ಟೇ. ಆದರೆ ಇಲ್ಲೇ ಆಗೋದು ನೋಡಿ ಎಡವಟ್ಟು. ಯಾಕಂದರೆ ಯಾವ ಕಡೆ ಅಂದರೆ ಆ ಕಡೆ ತಿಜೋರಿ ಇಟ್ಟರೆ ಹಣದ ಹರಿವು ಹಾಗೂ ಐಶ್ವರ್ಯವು ಕುಂಠಿತಗೊಳ್ಳುತ್ತೆ. ವಾಸ್ತುಶಾಸ್ತ್ರದ ಪ್ರಕಾರ ಹಣವನ್ನು ಇಡುವ ಪೆಟ್ಟಿಗೆ ಅಥವಾ ಬೀರುವನ್ನು ನೈಋತ್ಯ ದಿಕ್ಕಿನಲ್ಲಿ ಇಡಬೇಕು. ಆಗ ಲಕ್ಷ್ಮೀದೇವಿಯು ಆಕರ್ಷಿತಳಾಗ್ತಾಳೆ. ಮನೆಯಲ್ಲಿ ಯಾವುದೇ ಕುಂದುಕೊರತೆ ಉಂಟಾಗಲ್ಲ. ಅಗತ್ಯಗಳಿಗೆ ಬೇಕಾದಷ್ಟು ಹಣದ ಹರಿವು ನಿರಂತರವಾಗಿ ಇರುತ್ತೆ. ಹಣವನ್ನು ಇಡುವ ಬೀರು ಅಥವಾ ಪೆಟ್ಟಿಗೆಯನ್ನು ಈಶಾನ್ಯ ದಿಕ್ಕಿನಲ್ಲಿ ಇಡಬಾರದು. ಹಾಗೆ ಇಟ್ಟರೆ ಸದಾಕಾಲ ಹಣದ ಕೊರತೆ ಹಾಗೂ ಸಮಸ್ಯೆಗಳು ತಲೆದೋರುತ್ತಲೇ ಇರುತ್ತವೆ. ಹಣದ ಪೆಟ್ಟಿಗೆ ಅಥವಾ ಬೀರುವನ್ನು ತೆರೆಯುವ ದಿಕ್ಕು ಸಹ ಅತ್ಯಂತ ಪ್ರಮುಖ ಸ್ಥಾನ ವಹಿಸುತ್ತೆ. ಬೀರುವನ್ನು ತೆರೆಯುವಾಗ ಅದರ ಬಾಗಿಲು ದಕ್ಷಿಣ ಭಾಗಕ್ಕೆ ತೆರೆದುಕೊಳ್ಳುವಂತೆ ಇಡಬಾರದು. ದಕ್ಷಿಣ ದಿಕ್ಕಿನಲ್ಲಿ ಬಾಗಿಲು ತೆರೆಯುವ ಮನೆಯಲ್ಲಿ ಲಕ್ಷ್ಮೀದೇವಿಯು ವಾಸಿಸುವುದಿಲ್ಲ.
ಅಂಥವರ ಮನೆಯಲ್ಲಿ ಹಣದ ಹರಿವು ಕಡಿಮೆ ಆಗುತ್ತೆ. ಹಣಕ್ಕೆ ಸಂಬಂಧಿಸಿದಂತೆ ಅನೇಕ ಸಮಸ್ಯೆಗಳನ್ನು ಎದುರಿಸಬೇಕಾಗುತ್ತೆ. ತಿಜೋರಿಯನ್ನ ಯಾವುದೇ ಕಾರಣಕ್ಕೂ ನೆಲದ ಮೇಲೆ ಇಡಬಾರದು. ಮನೆಯ ಗೋಡೆಗೆ ಕಪಾಟುಗಳನ್ನು ಅಳವಡಿಸಿ ಇಡಬಹುದು, ಆದರೆ ನೆಲಕ್ಕೆ ನೇರವಾಗಿ ಇಡಬಾರದು. ಹಣದ ಪೆಟ್ಟಿಗೆ ಇಡುವಾಗ ನೆಲದ ಮೇಲೆ ಒಂದು ಮರದ ಸ್ಟ್ಯಾಂಡ್ ಅಥವಾ ಇನ್ನೇನಾದರೂ ಮೊದಲು ನೆಲದ ಮೇಲೆ ಹಾಸಿ ಆ ನಂತರ ಅದರ ಮೇಲೆ ಇಡಬೇಕು. ಹಣದ ಪೆಟ್ಟಿಗೆಯನ್ನು ಸಾಕ್ಷಾತ್ ಲಕ್ಷ್ಮಿಯ ರೂಪ ಎಂದು ಇದರಿಂದ ಪರಿಗಣಿಸಲಾಗುವುದು. ಇದರಿಂದ ನೆಲದ ಮೇಲೆ ನೇರವಾಗಿ ಇಟ್ಟರೆ ಅದು ಲಕ್ಷ್ಮೀದೇವಿಗೆ ಅವಮಾನ ಮಾಡಿದಂತೆ. ಆದ್ದರಿಂದ ಹಣವನ್ನು ಸೂಕ್ತ ದಿಕ್ಕಿನಲ್ಲಿ ಬಟ್ಟೆಯನ್ನು ಹಾಸಿ ಅಥವಾ ಮರದ ಸ್ಟ್ಯಾಂಡ್ಗಳನ್ನು ಇಟ್ಟು ನಂತರ ಹಣದ ಪೆಟ್ಟಿಗೆಯನ್ನು ಇಡಬೇಕು. ಆಗ ಲಕ್ಷ್ಮೀದೇವಿಗೆ ಗೌರವ ನೀಡಿದಂತೆ ಆಗುವುದು. ತಾಯಿ ಲಕ್ಷ್ಮಿಯೂ ಸಹ ಆಶೀರ್ವಾದ ಮಾಡ್ತಾಳೆ. ಬೀರುವಿನಲ್ಲಿ ಇಡುವ ಹಣದ ಸ್ಥಳ, ತಿಜೋರಿ ಅಥವಾ ಪರ್ಸ್ಗಳನ್ನು ಖಾಲಿಯಾಗಿ ಇಡಬಾರದು. ಹಣದ ಪೆಟ್ಟಿಗೆಯಲ್ಲಿ ಸದಾಕಾಲ ಸ್ವಲ್ಪ ಹಣ ಅಥವಾ ಆಭರಣಗಳನ್ನಾದರೂ ಇಟ್ಟಿರಬೇಕು. ಸಮಪೂರ್ಣವಾಗಿ ಖಾಲಿ ಮಾಡಿ ಇಡಬಾರದು. ಹಾಗೆ ಮಾಡಿದರೆ ದುರಾದೃಷ್ಟವು ಎದುರಾಗುತ್ತೆ. ಹಣದ ಪೆಟ್ಟಿಗೆಯಲ್ಲಿ ಸದಾಕಾಲ ಹಣ ಅಥವಾ ಬಂಗಾರಗಳು ಇದ್ದರೆ ಲಕ್ಷ್ಮೀದೇವಿ ಸದಾಕಾಲ ಅಲ್ಲಿಯೇ ನೆಲೆಸಿರುತ್ತಾಳೆ. ಸಾಕಷ್ಟು ಸಮೃದ್ಧಿ ಹಾಗೂ ಲಾಭಗಳು ಉಂಟಾಗುತ್ತೆ. ಇನ್ನೂ ಒಂದು ವಿಷಯ ಏನು ಗೊತ್ತಾ? ಹಣದ ಪೆಟ್ಟಿಗೆಯಲ್ಲಿ ಬೆಸ ಸಂಖ್ಯೆಯಲ್ಲಿ ಬೆಳ್ಳಿ ನಾಣ್ಯಗಳನ್ನು ಇಡಬೇಕು ಅಥವಾ 5 ಬೆಳ್ಳಿ ನಾಣ್ಯಗಳು ಇರುವಂತೆ ನೋಡಿಕೊಳ್ಳಬೇಕು. ಇದಲ್ಲದೆ ಗೋಮತಿ ಚಕ್ರವನ್ನು ಕೆಂಪು ಬಟ್ಟೆಯಲ್ಲಿ ಸುತ್ತಿ ಹಣದ ಪೆಟ್ಟಿಗೆಯಲ್ಲಿ ಇಡಬೇಕು. ಪ್ರತಿ ವರ್ಷ ಈ ನಾಣ್ಯಗಳು ಮತ್ತು ಗೋಮತಿ ಚಕ್ರವನ್ನು ದೀಪಾವಳಿ ಸೇರಿದಂತೆ ಇತರ ಪವಿತ್ರ ಹಬ್ಬ ಹಾಗೂ ಶುಭ ಕಾರ್ಯಗಳಲ್ಲಿ ಪೂಜಿಸಬೇಕು. ಆಗ ಮನೆಯಲ್ಲಿ ಸದಾಕಾಲ ಸುಖ ಶಾಂತಿ ನೆಲೆಸುವುದು. ಆರ್ಥಿಕವಾಗಿ ಯಾವುದೇ ತೊಂದರೆ ಉಂಟಾಗಲ್ಲ. ಮನೆಯ ಯಜಮಾನ ಆರ್ಥಿಕವಾಗಿ ಸಮೃದ್ಧಿ ಪಡೆದುಕೊಳ್ತಾನೆ. ಇನ್ನೂ ಅನೇಕ ಪ್ರಯತ್ನ ಮಾಡಿದ್ರೂ ಹಣದ ಉಳಿತಾಯ ಆಗ್ತಿಲ್ಲ, ತುಂಬ ಪ್ರಯತ್ನದ ಬಳಿಕವೂ ಮನೆಯಲ್ಲಿ ಧನರಾಶಿ ನಿಲ್ಲೋದಿಲ್ಲ ಅಂತಾದರೆ ಶುಕ್ರವಾರದಂದು 5 ಕವಡೆಗಳನ್ನು ತಂದು ತಿಜೋರಿಯಲ್ಲಿ ಇಡಬೇಕು. ಕಮಲದ ಹೂವನ್ನು ಸಹ ಯಾವುದಾದರೂ ಒಂದು ಶುಕ್ರವಾರದಂದು ತಿಜೋರಿಯಲ್ಲಿ ತಂದಿಡಿ. ಪ್ರತಿ ತಿಂಗಳು ಈ ಹೂವನ್ನು ಬದಲಿಸುತ್ತಿರಬೇಕು. ಕವಡೆ ಮತ್ತು ಕಮಲದ ಹೂವು ಧನಲಕ್ಷ್ಮಿಗೆ ಅತ್ಯಂತ ಪ್ರಿಯವಾದುದು. ಇದರಿಂದ ಲಕ್ಷ್ಮಿ ಸುಪ್ರಸನ್ನಳಾಗಿ ಸದಾ ನಿಮ್ಮ ಮನೆಯಲ್ಲಿಯೇ ನೆಲೆಸುತ್ತಾಳೆ. ಇನ್ನೂ ಒಂದು ವಿಚಾರವನ್ನ ಇಲ್ಲಿ ನೆನಪಿನಲ್ಲಿ ಇಟ್ಕೊಳ್ಳಿ. ಅದೇನು ಅಂದ್ರೆ, ಅಪ್ಪಿತಪ್ಪಿಯೂ ಕೋರ್ಟ್ ವಿಚಾರಣೆಯಲ್ಲಿರೋ ವಿವಾದಿತ ಕಾಗದ ಪತ್ರಗಳನ್ನ ತಿಜೋರಿಯಲ್ಲಿ ತಂದಿಡಬೇಡಿ. ಇದರಿಂದ ಸಮಸ್ಯೆಗಳು ಹೆಚ್ಚಾಗಿ ಬಿಡುತ್ತವೆ, ಧನ ಸಂಪತ್ತು ಕ್ಷೀಣಿಸುತ್ತಾ ಹೋಗುತ್ತೆ. ಸದ್ಯ ನೀವು ಮನೆಯಲ್ಲಿ ತಿಜೋರಿಯನ್ನ ಎಲ್ಲಿ ಇಟ್ಟಿದ್ದೀರೋ ಏನೋ, ಇನ್ನು ಮೇಲೆ ನಾವು ಹೇಳಿದ ಈ ನಿಯಮ ಪಾಲಿಸಿ ನೋಡಿ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀವಿ. ಮುಂದೆ ಇಂಥದ್ದೇ ಮತ್ತೊಂದು ವಿಷಯದೊಂದಿಗೆ ನಿಮ್ಮನ್ನ ಭೇಟಿ ಮಾಡ್ತೀವಿ. ಧರ್ಮೋ ರಕ್ಷತಿ ರಕ್ಷಿತಃ.